ಅಡ್ಬಿಟ್ಟೆ ಊರೆಡ್ಬಿಟ್ಟೆ ಕಂಪ್ಲೇಂಟ್ ಕೊಟ್ಬಿಟ್ಟಿ ಅನ್ಲೆ ನನ್ನ ವಿರುದ್ಧ. ಅಯ್ಯೋ, ಮನೆ ಎದುರಿಗೆ ಪೊಲೀಸರು ಬಂದ ಬಿಟ್ರು. ಅಯ್ಯೋ ಲೇ ಲೇ, ನಾನಂತಾನಲ್ಲೇ ನೋಡಿ ಅನ್ಲೆ, ನೀನು ಯಾವಕ್ಕೆ ಕೊಟ್ಟಿದ್ರೆ ಇದ್ದಿದ್ದು ಯಾವಕ್ಕಿನಾರ ನೋಡಿ ಅನ್ಲೆ. ಲೇ, ಇದೆಲ್ಲ ಸುಳ್ಳಲ್ಲೇ, ನನಗೆ ಯಾವ ನಿಧಿ ಸಿಕ್ಕಿಲ್ಲ, ಯಾವ ಮಣ್ಣು ಮಸಿ ಸಿಕ್ಕಿಲ್ಲ. ಸಿಕ್ಕಿದ್ರೆ ನಿನಗೆ ತಂದು ಕೊಡ್ತಿದ್ದಿಲ್ಲ, ನಾನು ಯಾವಕ್ಕೆ ಹೋಗಿ ಸುರಿತಿದ್ದೆ. ಇಲ್ಲ ಲೇ, ಇದಕ್ಕೆ ಕಂಪ್ಲೇಂಟ್ ಕೊಟ್ಬಿಟ್ಟಿಯಲ್ಲೇ, ನನ್ನೊಂದು ಮಾತು ಕೇಳಾರ್ದಂಗ ಎಡ್ಬಿಟ್ಟಿ.
ಯವ್ವ ಯವ್ವ, ಪೊಲೀಸರ ಬಂದ್ರ ಯವ್ವ, ನಾನೆಲ್ಲಿ ಇರ್ಬಾರ್ದು. ಹೆಂಗಾರ ಮಾಡಿ ಯಾರಿಗೂ ಕಣ್ಣಿ ಕಾಣಲಾರ್ದಂತ ತಪ್ಪಿಸ್ಕೊಂಡು ಹೋಗ್ಬೇಕ ಯವ್ವ ದೇವ್ರೆ. ಏ ಸೀನಪ್ಪಣ್ಣ, ಬಂದ ಬಿಟ್ರ ಪೊಲೀಸರು?
ಇಲ್ಲಿ ಸೀನಪ್ಪ ಮತ್ತು ಚೆನ್ನವ್ವ ಅಂದರ್ ಮನಿ ಯಾವ್ದ್ರಿ?
ಇದರಿ ಇಲ್ಲಿ ನಿಂತಾರಲ್ರಿ ಇವ್ರ ಸೀನಪ್ಪ, ಆಕಿನ ಚೆನ್ನವ್ರಿ.
ಅವ್ವಾ ದೇವ್ರಿ, ಯಾಕೆ ಬಂದಿದ್ದಾರೆ ಇವ್ರು? ನನ್ನ ನಾನರಿ ಸಾಹೇಬ್ರ, ಸೀನಪ್ರಿ, ಈಕಿನ ನನ್ನ ಹೆಂಡತಿ ಚೆನ್ನವ್ರಿ. ಈ ಯಾಕ್ರಿ ನಮ್ಮನ್ನ ಹುಡ್ಕೊಂಬಂದ್ರಲ್ರಿ?
ಯವ್ವ, ಹಡಿಬಿಟ್ಟಿ ವಿಜಿದ ಇದೇನ ಕಿತಾಪತಿ ನೋಡ್ದನಿ ಎಲ್ಲಿದಾಳ? ಹಂಗ ಮಾಯ ಹೋದ್ ನೋಡು. ಯವ್ವ, ಏನ್ ಮಾಡ್ಬೇಕಾಗಿತ್ತು ಅಂತೀನಿ ಕಿನ್ನ.
ಅದು ನಮ್ಗ ಒಂದು ಸುದ್ದಿ ಬಂತ್ರಿ, ಅಂದ್ರೆ ಇನ್ನ ಯಾರೋ ಕಂಪ್ಲೇಂಟ್ ಕೊಟ್ಟಿಲ್ರಿ, ಹಿಂಗ ಊರಾಗೆಲ್ಲ ಹಬ್ಬಿದ್ದು ನಮಗ್ ಬಂತು. ಅಂದಂಗ ನಿಮ್ ಹೊಲ್ದಾಗ ಏನ ನಿಧಿ ಸಿಕ್ಕತ್ತಂತಲ್ಲ, ಹೌದಾ? ಆ ಮತ್ತ ಅದು ಭೂಮಿ ಒಳಗ ಏನ ಸಿಕ್ಕರು ವಸ್ತು ನಿಧಿ ಪ್ರ- ರೂಪದೊಳಗ ಅದೇನಿದ್ರು ಗೌರ್ಮೆಂಟಿಗೆ ಕೊಡ್ಬೇಕು. ನೀವು ಇನ್ನ ಗೌರ್ಮೆಂಟಿಗೆ ಹ್ಯಾಂಡ್ ಓವರ್ ಮಾಡಿಲ್ಲ. ಎಷ್ಟು ಸಿಕ್ಕೈತಿ, ಎಲ್ಲಿ ಸಿಕ್ಕೈತಿ, ಯಾವಾಗ ಸಿಕ್ತು, ಅದ್ರೊಳಗೆ ಏನ್ ತಗೊಂಡಿರ, ಬಳಸಿರ, ಅದನ್ನ ಕೊಡ್ರಿ. ಇಲ್ಲ ಅಂದ್ರೆ ಮತ್ತೆ ನಾವು ನೀವು ಕೊಡ್ಲಿಲ್ಲ ಅಂದ್ರೆ ನಿಮ್ಮನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕಾಗತ್ತೆ, ಮತ್ತೆ ಮುಂಚೆ ಜೈಲ್ಗೆ ಹಾಕ್ಬೇಕಾಗತ್ತೆ. ಆ, ಅದೇನ ಮುಚ್ಚಿಟ್ಕೊಂಡಿದ್ರು ಏನಿದ್ರು ಅದೆಲ್ಲ ಸಂಪೂರ್ಣ ನಮ್ಗೆ ಒಪ್ಪಿಸ್ಬೇಕು. ಗೌರ್ಮೆಂಟ್ ಅದ್ರೊಳಗ ಬಹುಮಾನ ರೂಪದೊಳಗ ನಿಮಗೆ ಒಂದ್ ಸ್ವಲ್ಪ ಕೊಡುತ್ತೆ, ಅದನ್ನ ಬೇಕಿದ್ರೆ ನೀವು ಇಟ್ಕೋಬಹುದು ಅಷ್ಟೇ.
ಅಯ್ಯ ಪೊಲೀಸಪ್ಪ, ಆ, ನಾನು ಅದನ್ನ ಕೇಳಕತ್ತೀನಿ. ಅಲ್ಲ, ನನ್ನ ಗಂಡ ಎಲ್ಲೆಲ್ಲಿ ಸಿಕ್ಕಿಲ್ಲ ಅಂತ ನನಕತ್ತನ. ಸಿಕ್ಕೈತೆ ಅಂತ ಊರ್ ಮಂದೆಲ್ಲ ಬಬ್ಬ ಬಬ್ಬ ಬಂದು ಬಾಯ್ ಬಾಯ್ ಬಡ್ಕೊಂಡು ಹಾಕತ್ತೈತಿ. ಈಗ ನೋಡಿದ್ರೆ ಸಿಕ್ಕೇ ಇಲ್ಲ ಅಂತ ಹೇಳಕತ್ತನ. ನನಗೆ ಹೊಡೆದ ಬಿಡೋದು ಮಾಡ್ತಾನೆ ಅಪ್ಪ. ಇಲ್ಲಿಟ್ಟು ನೀನಾರ ಕೇಳು, ನೀನ್ ಕೇಳಿದ್ರ ಒಟ್ಟು ಹೊರ ಬರುತ್ತೆ ನೋಡೋಣ. ಯಾಕೆ ಹೋಗಿ ಕೊಟ್ಟನ ಏನ?
ಏ, ನಾ ಯಾವಾಗ ಕೊಟ್ಟಿಲ್ಲ, ಸಿಕ್ಕೇ ಇಲ್ಲ ನನಗ. ಸಾಹೇಬ್ರ, ಸುಳ್ಳು ಯಾಕೆ ಕೇಳಕ್ಕೊಲ್ರಿ, ನನಗೆ ಯಾವ ನಿಧಿ ಸಿಕ್ಕಿಲ್ಲ, ಪದಿ ಸಿಕ್ಕಿಲ್ಲ. ಯಾರ ಹಬ್ಸ್ಯಾರ್ರಿ ಈ ಸುದ್ದಿನ? ಯಾರಂತ ಸಿಗ್ಬೇಕ್ರಿ ಅವ್ರು ನನ್ನ ಕೈಯಾಗ. ಮತ್ ನಾ ಏನಿಲ್ಲ ಅವ್ರನ್ನ ನೋಡ್ರಿ, ಬೇಕಿದ್ರ ನಮ್ಮ ಮನೆ ಹುಡುಕ್ರಿ, ನಮ್ಮ ಹೊಲ ಹುಡುಕ್ರಿ, ಹ್ಮ್, ಇವೆಲ್ಲ ಅಂತ ಹುಡುಕ್ರಿ, ನಮಗೆ ಸಿಕ್ಕಿಲ್ರಿ. ನಿಮ್ಮಂತಾರ್ನ ನಾವು ದಿನ ಬೆಳಗ್ರ ಜಗ್ಗಿ ಮಂದಿ ನೋಡ್ತೀವ್ರಿ. ಆ ಸಿಕ್ಕರು ಸಿಕ್ಕಿಲ್ಲ ಅಂತ ಹೇಳಿ ಅದನ್ನ ಮನೆಗೆ ಇಟ್ರ ಸಿಗ್ತೈತೆ ಅಂತ ಹೇಳಿ ಬೇರೆ ಎಲ್ಲ ಇರೋದು, ಯಾರ್ದ ಮನೆ ಕೊಡೋದು, ಯಾರಿಗೆ ಕಣಿ ಕಾಣಲಾರ್ದಂಗೆ ಎಲ್ಲೆಲ್ಲೋ ಇಟ್ಟು ಬಂದಿರ್ತಾರ್ರಿ. ಮತ್ತೆ ನೋಡ್ಲಿ ಸಿಕ್ಕಿಲ್ಲ ಅಂತ ಹೇಳ್ತಾರ. ಅದೆಲ್ಲ ನಮಗೆ ಬೇಡ. ಫಸ್ಟ್ ಅದೆಲ್ಲ ಐತೆ, ನಮಗೆ ಸೀದಾ ಹ್ಯಾಂಡ್ ಓವರ್ ಮಾಡಿದ್ರೆ ಚಲೋ ಆತು. ಇಲ್ಲ ಅಂದ್ರೆ ಮತ್ತೆ ನಾವು ನಮ್ಮ ರೀತಿಯೊಳಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ತಡ್ರಿ ತಡ್ರಿ ಸಾಹೇಬ್ರ, ಒಂದು ನಿಮಿಷ ತಡ್ರಿ. ನಿನಗ ನಿಧಿ ಸಿಕ್ಕೈತೆ ಅಂತ ಬಂದು ಹೇಳಿದಾರೆ ಯಾರು?
ಪಾತಿ, ಪ್ರೇಮಿ, ರೇಣಿ, ಅಜ್ಜಿ ಎಲ್ಲರೂ ಇಲ್ಲದಾರಲ್ಲ. ಓಸು ಮಂದಿ ಬಂದು ಯಾರು ಗೊತ್ತ ನಂಗೆ? ಸುಳ್ಳು ಹತ್ರ ನೀರೆಲ್ಲ ಇಲ್ಲದಾರ ಕೇಳು.
ತಡಿ ಪಾತಿಮಕ್ಕರ, ನಂಗೆ ನಿಧಿ ಸಿಕ್ಕಿದ್ ನೀವು ನೋಡಿದ್ರೆ ಏನ್ ನಿಮ್ಗೆ ಯಾರು ಹೇಳ್ಯಾರ ಕರೆ ಹೇಳ್ರಿ.
ಅರೆ, ನಾವು ನಮ್ದಕ್ಕೆ ನೋಡಿಲ್ಲ, ನಮ್ದಕ್ಕೆ ಹಂಗೆ ಆ, ನಮ್ದು ವಿಜ್ಜಂದು ಅಕ್ಕ ಇಲ್ಲ, ವಿಜ್ಜಂದು ಅಕ್ಕ ಅವರು ಹೇಳಿದ್ರು ನಿಮ್ದು ಹೊಲದಾಗೆ ಹೊಸದಾಗಿ ತಗೊಂಡು ಹೊಲದಾಗೆ ಆ, ಒಂದು ಗಡಿಗೆ ನಿಧಿ ಸಿಕ್ತು ಅಂತ ಅವರು ವಿಜ್ಜಂದು ಅಕ್ಕ ಹೇಳಿದ್ದು.
ಹೌದ್ರಾ? ರೇಣುಕರ, ನಿಮಗೆ ಯಾರು ಹೇಳಿದ್ರಿ?
ನಮಗೂ ವಿಜ್ಜಿನ ಹೇಳಿ ಬಿಡಪ್ಪ. ಆ, ವಿಜ್ಜಿನ ಈಗ ಈ ಪಾತಿದ್ರಿಗೆ ಏನು ಹೇಳ್ತಲ್ಲ, ಹಿಂಗ ಹಿಂಗ ಹೇಳೋ ನನಗೂ.
ಯಮ್ಮ, ನಿನಗೆ ಯಾರು ಹೇಳ್ಯಾರ ಬಿ?
ನನಗೂ ಅದ ಹೇಳ್ಬಿಟ್ಟು ವಿಜ್ಜಿನ ಹೇಳಿದ್ದೆ ಹಿಂಗಂತ, ಆ, ನಿಧಿ ಸಿಕ್ಕೈತ್ ನೋಡು ಮೊನ್ನೆ ಹೊಲ್ದಾಗ ತಗೊಂಡೋದ್ರಾಗ, ಯವ್ವ ಏನ್ ಪುಣ್ಯ ಮಾಡ್ಯಾಳ ಅಂತ ಹಂಗ. ಅದಕ್ಕೆ ನಾನು ಅದು ಹೆಂಗೈತೆ ನೋಡೋಣ ಅಂತ ಬಂದೆಪ್ಪ.
ಜಯಕರ, ನಿಮಗ್ರಿ?
ಆ, ನನಗೂ ವಿಜಿನ ಹೇಳಿದ್ಲಪ್ಪ.
ಪ್ರೇಮಕ್ಕರ, ನಿಮಗೆ ಯಾರು ಹೇಳಿದ್ರಿ?
ಏ ಸಾಹೇಬ್ರೆ, ನಾನು ನೋಡ್ಬೇಡ್ರಿ, ನನಗೂ ವಿಜಿನ ಹೇಳಿದ್ರಿ. ಮನೆ ತನಕ ಬಂದು ಹಿಂಗಂತ ನೋಡು, ನಮಗರ ಸಿಗ್ಬೇಕಿಲ್ಲ, ಅವ್ರಿಗೇನು ಬೇಕಾದಂಗೆ ಹೊಲ ಮನೆ ಇತ್ತು, ನಮಗೇನಿಲ್ಲ, ನಮಗರ ಸಿಕ್ಕಿದ್ರೆ ನಾವು ಉದ್ಧಾರ ಹಾಕಿದ್ವಿ ಅಂತ ಹೇಳಿದ್ದು. ಅಯ್ಯ ಇಲ್ಲ ಜಿ ವಿಜಿ ಏ ಸಾಹೇಬ್ರೆ, ಈಟ ತನಕ ಇಲ್ಲ ಇಲ್ಲ ನೋಡಾಕತ್ತಿದ್ಲ, ಯಾವಾಗ ಹೋದ್ಲನ? ನೀವು ಬಂದದ್ ನೋಡೇ ಓಡೋದ್ಲ ಅನ್ಸತ್ರಿ.
ನೋಡಿದ್ರೆ ಸಾಹೇಬ್ರೆ, ನೋಡ್ರಿ, ಇಲ್ಲೇ ಇದ್ರಿ ಇಟ್ಟ ತನಕ ಹಿಂಗ ಬಂದು ನೋಡಿ ಓಡ್ ಹೋಗ್ಯಾರ. ಸುಳ್ಳ ಸುಳ್ಳ ಹಬ್ಸ್ಯಾರ್ರಿ. ಸುಳ್ಸುಕ ಹಬ್ಬಿಸಿ ನಮ್ಮ ಮನೆ ಜಗಳ ಹಚ್ಚಿ ನಮ್ದು ಜಗಳಾಡೋದು ನೋಡಕ ಮೋಜ್ ನೋಡಕ್ರಿ ಸಾಹೇಬ್ರ. ಯಾ ನಿಧಿ ಇಲ್ಲ ಮಣ್ಣು ಮಸಿ ಇಲ್ಲ, ಸಿಕ್ಕಿದ್ರೆ ನಾನು ಹೆಂಗ್ ಹಿಂಗಿರ್ತಿದ್ರಿ? ಸಿಕ್ಕಿದ್ರೆ ಯಾಕೆ ತಗೊಂಡು ಹೋಗ್ರಿ ಅಂತ ಕೊಟ್ಟ ಬಿಡ್ತಿದ್ರಿ. ಇಲ್ಲಿ ತನಕ ಈಕಿ ನಾನು ಹೆಂಡತಿ ಕೊಟ್ಟ ಹೊಡೆದಾಡಿ, ಆಕಿನ ಹೊಡೆದು ಬಡ್ದು, ಆಕಿ ನನ್ನ ಮ್ಯಾಗ ಅನುಮಾನ ಪಟ್ಟು ನಾನು ಯಾವಕ್ಕಿ ಹೋಗಿ ಕೊಟ್ಟಿನ ಅಂತೇಳಿ ಇಟ್ಟೋ ತನಕ ನಮ್ಮ ಮನ್ಯಾಗ ಹೊಡೆದಾಟ ಬಡ್ದಾಟ್ರಿ. ನಾ ಯಾಕೆ ನಾ ಇಟ್ಕೊಂಡು ಸುಳ್ಳು ಹೇಳ್ತಿದ್ರಿ ಸಮಯ ತರ್ರಿ. ಇಲ್ಲಾಂದ್ರೆ ಸಾಹೇಬ್ರೆ, ಅವ್ರು ಎಲ್ಲದಾರ ಅಂತಂದು ಗೊತ್ತೈತ್ರಿ ನಂಗೆ. ಅವ್ರ ಮನಿಗೆ ಹೋಗಂಬರ್ರಿ, ಅಲ್ಲೇ ಹೋಗಿ ಕೇಳಂಬರ್ರಿ.
ಹೌದೌದ್ರಿ ಸಾಹೇಬ್ರ, ಕೇಳ ನೋಡ್ರಿ, ಅದು ಏನಂತ ಉಂಟು ಮಾಡ್ಸಂಗ್ ಇದಕ್ಕೆಲ್ಲ ಆಕಿ ಫಸ್ಟ್ ಮೂಲ ಹುಟ್ಟಿಸ್ಲಿಕ್ಕೆ ಆಕಿ ಹೋದಲ್ರಿ. ಏನ್ ಆಕಿ ಏನಾರ ಬಗೆರ ಅದ್ ನೋಡಿಗಿರ ಅಂದ್ರೆ ಹೆಂಗಿದ್ರೆ ನೋಡಿದ್ರಂತ ಗೊತ್ತಾಗತ್ತಲ್ರಿ, ಸಿಕ್ಕೈತೆ ಬಿಡತ್ತಂತ. ಬರ್ರಿ ಸಾಹೇಬ್ರ, ಆಕಿ ಅಂತಲೂ ಕೇಳೋಣ ಬರ್ರಿ.
ಹ್ಮ್ ಆಯ್ತು, ನಡ್ರಿ ಹೋಗೋಣ ನಡ್ರಿ. ಅದರ ಏನೇನದ ಇಲ್ಲಿ ಏನೇನು ಗದ್ದಲಾಗೈತೆ ಅದು ನನಗೂ ಒಂಚೂರು ಗೊತ್ತಾಗತ್ತೆ. ನಡ್ರಿ ಹೋಗೋಣ ನಡ್ರಿ.
ಅಯ್ಯೋ ದೇವ್ರೆ, ಹುಷಪ್ಪ, ಅಯ್ಯೋ ಮನೆಗೆ ಹೋಗೋದೇ ಬೇಡ. ಒಂದ್ ವೇಳೆ ಪೊಲೀಸರು ಅವರೆಲ್ಲರೂ ಮನೆಗೆ ಹುಡುಕೊಂಡು ಬಂದ್ಬಿಟ್ರೆ ಬೇಡ ಬೇಡ, ಇಲ್ಲೇ ಲಕ್ಷ್ಮಕ್ಕ ಮನೆಯಾಗ ಕುಂತ ಬಿಡ್ತೀನಿ ತಡಿ. ಅಯ್ಯೋ ದೇವ್ರೆ, ಲಕ್ಷ್ಮಕ್ಕೆಲ್ಲ ಹೊರಗೆ ಹೊಂಟ್ಲಲ್ಲ. ಅಯ್ಯೋ ಅಯ್ಯೋ, ಆಕಿ ಹೊರಗೆ ಹೋದ್ರೆ ನಾನು ಅವ್ರ ಮನೆಗೆ ಇರಕ್ಕಾಗಲ್ಲ. ಮತ್ ನಾನೆಲ್ಲ ರೋಡ ಸಿಕ್ಕೊಂಡ್ರೆ ನಾನು ಒಂದು ಪೊಲೀಸ್ ಇದ್ರಾಗ ಜೀಪ್ನಾಗ ಹಾಕೊಂಡು ಹೋಗಿ ಒಳಗ ಹಾಕ್ತಾರೆ. ತಡಿ ತಡಿ, ಆಕಿನೂ ಹೊರಗೆ ಹೋಗ್ಲಾರ್ದಂಗ ನಾನು ಹೋಗ್ಲಾರ್ದಂಗ ಅವ್ರ ಮನೆಗೆ ಬಚ್ಚಿಟ್ಟು ಬರ್ತೀನಿ. Laxmakka, Laxmakka, ಅಯ್ಯಪ್ಪ, ಇವ Laxmakka ಎಲ್ಲಿ ಹೊಂಟಿಯ? ಎಲ್ಲಿ ಇಲ್ಲ, ಯಾಕ ಈಗ ಅಲ್ಲಿ ಯಾರ ಬಾಯ್ ಮಾಡ್ದಂಗೆ ಕೇಳ್ಸಕತ್ತಿತ್ತು, ಏನಾತ ನೋಡಂತಡಿ, ಹಳೆ ಉಣ ಏನ ನಡ್ದೈತನ ಅಂತ ಹೊಂಟಿತ್ ನೋಡು. ಈ ನೀನೇನ ನಮ್ಮ ಹತ್ತಿಸ್ಕೊಂಡ್ ಬಂದು ಏನಾತ? ಅದ ಏನಿಲ್ಲ, ನಾನ್ ನಿನ್ನಂತೆ ಕಂಗ ಕುಂತ್ ಮಾತಾಡೋಣ ಅಂತ ಬಂದೆ, ನೀನ್ ನೋಡ್ರಿ ಹೊಂಟಿವ, ಅದಕ್ಕೆ ಹೋಗ್ಬಿಡ್ತಡಿ ಅಂತಂದ್ ಹೇಳಕ್ ಬಂದೆ. ನನ್ನ ಒಳಗೆ ಕೂತ್ಕೊಂಡ್ ಮಾತಾಡೋಣ. ಏ ಏ ವಿಜಿ, ಯಾರು ಬಿಟ್ಟೆ? ಇಲ್ಲ ನೀನು ಮನೆ ಅಂತಲ್ಲಿ ಅಲ್ಲಿ ಪೊಲೀಸರು ಎಲ್ಲ ಹುಡುಕೊಂಡು ಹೋಗ್ಯಾರ ನೀನ. ಜಯಕ, ನನ್ನ ತಲೆ ಯಾಕೆ ಬಂದ್ರು ಪೊಲೀಸರು? ನಾನೇನ್ ಮಾಡಿದಂತ? ಜೈ, ಯಾಕ ಈಕಿನ ಯಾಕೆ ಹುಡುಕೊಂಡ್ ಬಂದ್ರಲ್ಲ ಪೊಲೀಸರು? ನೀನ್ ಯಾಕೆ ಇಷ್ಟು ಗಾಬರಿ ಓಡ್ ಬಂದಿ? ಏನಾತ? ಆಮೇಲೆ ಏನ ಬಾಯ್ ಕೇಳಕತ್ತಿತ್ತವ, ಅದಕ್ಕೆ ಬಂದೆ ಹೊರಗ. ಏನಾತ? ವಾ Laxmakka, ಅದೇನಂದ್ರ ಅಯ್ಯ ಬಂದ ಬಿಟ್ರಲ್ಲಿ ಪೊಲೀಸರಲ್ಲಿ ಬಂದ ಬಿಟ್ರೆ ನಾನು ಈಕಿನೆಲ್ಲ ತಪ್ಪಿಸ್ಕೊಂಡ್ಬೇಕಂದೆ ಬಂದ್ಬಿಟ್ರನೆ. ಇಲ್ಲ ಎನ್ನೇನೆ ತಡಿ ಬರ್ರಿ ಸಾಹೇಬ್ರ, ಇಲ್ಲದ ನೋಡ್ರಿ, ಈಕಿ ನಿಂತಾವಲ್ಲ ಆಕಿನ ಬರ್ರಿ.
ಯಾರಮ್ಮ ಇದ್ರಾಗ ವಿಜ್ಜಕ್ಕ ಅಂತಾರಲ್ಲ, ಯಾರವ್ರು?
ಇಲ್ಲದಲ್ರಿ, ಬಾಜುಕ್ ನಿಂತಾಳಲ್ರಿ ಸಾಹೇಬ್ರ ಈಕಿನ. ನಾನಾ ರೀ ಸಾಹೇಬ್ರ, ನಾನೇನ್ ಮಾಡಿದಂತ ನಾನು ಹುಡುಕೊಂಡ್ ಬಂದಿರಿ?
ಅಲ್ರಿ, ಇವ್ರ ಹೊಲ್ದಾಗ ನಿಧಿ ಸಿಕ್ಕೈತೆ ಅಂತ ಎಲ್ಲರಿಗೂ ಹೇಳ್ಕೊಂತ ಬಂದಿರಂತ ಅಲ್ಲ, ಮತ್ತ ನಿಧಿ ಅವ್ರಿಗೆ ಸಿಕ್ಕೈತೆ ಅಂದ್ರೆ ನೀವು ನೋಡಿರೇನ್ರಿ? ಮತ್ತೆ ಕರೆ ಹೇಳ್ರಿ, ಇಲ್ಲ ಅಂದ್ರೆ ನಿಮ್ಮನ್ನ ಒದ್ದೊಳಗೆ ಹಾಕ್ಬೇಕಾಗತ್ತೆ. ಹೇಳ್ರಿ ಯಾಕಂದ್ರೆ ನನಗೆ ಯಾವಾಗ ನಿಧಿ ಸಿಕ್ಕೈತಿ? ನೀವು ಯಾವಾಗ ನೋಡಿರಿ ನಂಗೆ ನಿಧಿ ಸಿಕ್ಕಿದ್ದೆ? ಅಲ್ಲ, ನಂಗೆ ನಿಧಿ ಸಿಕ್ಕಿತ್ತು ಬಂದ್ ನಾನು ಹೆಂಡತಿ ಅವ್ರಿಗೆ ಹೇಳಿಲ್ರಿ, ಯಾವಾಗ ಹೋಗಿ ಕೊಟ್ಟನ ಹಂಗೆ ಅಂತೆಲ್ಲ ಊರಾಗ ಮಂದಿ ಮಾತಾಡ್ಕೊಂಡು ಹಾಕಿ ನೋಡ ನಂಗೆ ಕೊಟ್ಟ ಗುರ್ರನ್ ಜಗಳ ಅಲ್ರಿ. ಸುಸಕ ನಿಧಿ ಸಿಕ್ಕೈತೆ ಅಂತ ಯಾವಾಗ ನೋಡ್ರಿ ನೀವು ನನಗೆ ನಿಧಿ ಸಿಕ್ಕಿರೋದು? ಈಗ ಹೇಳಬೇಕು ನೋಡ್ರಿ ನನಗೆ ಯಾವಾಗ ನಿಧಿ ಸಿಕ್ಕೈತೆ ಅಂತೇಳಿ.
ಆಗ್ಬೇಕಾಗಿತ್ತಾಳಿ ಎಡಬಿಟ್ಟಿಗೆ ಬರೀ ಸುಳ್ಳು ಹೇಳ್ಕೊಂತ ಊರಾಗೆಲ್ಲ ಏನಾರ ಒಂದು ಕಿತಾಪತಿ ಮಾಡ್ತದ ಬೆಂಡ್ಲಿ. ಅದೇ ಪ್ರೇಮಂದು ಅಕ್ಕ, ನಮ್ದಕ್ಕೂ ಹಂಗೆ ಎಂದಿದ್ರು. ನಾವು ಇವ್ರದ್ದು ಮಾತು ನಂಬ್ಕೊಂಡು ನಾವು ಬಹಳ ಕನಸಿಗೆ ಕಟ್ಕೊಂಡಿದ್ವಿ. ಅಲ್ಲ, ನಿಧಿ ಸಿಕ್ಕೈತಿ ಇವ್ರಿಗೆ ಅಂತ ಸುಳ್ಳು ಹೇಳಿದ್ದು ಆ ಬೆಂಡ್ಲಿ, ಸಿಕ್ಕಿರೋದು ಇವ್ರಿಗೆ ಆಗಿದ್ರೆ ನೀನ್ ಎದಕ್ಕೆ ಕನ್ಸ್ ಕಾಣಕತ್ತಿದ್ಲೆ? ಅದು ನಿಮ್ಗೆ ಗೊತ್ತಾಗಲ್ಲ ಬಿಡಿ, ನೀವು ಸುಮ್ಮೀರಿ. ಅದು ಸಾಹೇಬ್ರ, ಮೊನ್ನೆ ಹೊಲಕ್ಕೆ ಹೋಗಿ ಬರಾತಿದ್ರೆ ಇವ್ರದ್ದು ಗೊಡಪ್ನವ್ರ ಹೊಲದಾಗ ಒಂದಿಷ್ಟು ಇವು ಕೊತ್ತಂಬರಿ, ಮೆಂತೆ, ಪಾಲಕ್ ಅವನ್ನೆಲ್ಲ ಹಾಕಿದ್ದಾರೆ, ಕಿತ್ಕೊಳ್ಳೋಣ ಅಂತ ಹೋಗಿದ್ರಿ. ಅವಾಗ ಈ ತಸಿನಪ್ಪಣ್ಣ ರೆಂಟಿ ಹೊಡ್ಯಾಕತ್ತಿದ್ರೆ ಒಮ್ಮೆ ಮಕ್ಳಿಗೆ ಕಾಟೊಂದು ಸೌಂಡ್ ಬಂತ್ರಿ. ಸೌಂಡ್ ಬಂತು, ಈ ತಸಿನಪ್ಪಣ್ಣ ಹಂಗ ತೆಗ್ದು ತೆಗ್ದ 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 ಅದ್ರಾಗಿಂತ ಏನೋ ಕರ್ರಂದು ದೊಡ್ಡದು ಒಂದು ತೆಗದ್ರಿ. ನನಗ ಕತ್ಲ ಹಾಕ್ ಬಂತ್ರೆ ಭಾಳ ತನಕ ನಿಂತ್ರೆ ನನ್ ಗಂಡ ಒಬ್ಬತ್ತ ಬಾಯಿ ಬಂದಂಗೆ ಬೈತಾನ್ರಿ, ಇಡತ್ತಾಯ್ತು ಎಲ್ಲಿ ಹೋಗಿದ್ದಿ ಅಂತ ಹೇಳಿ. ಹಂಗಾಗಿ ಈಗ ನನಗ ಕರ್ರಂದು ಸಿಕ್ಕಿದ್ ನೋಡಿದ್ರೆ ಭಾಳ ತನಕ ತೆಗದ್ನ ನನಗ ಪಕ್ಕ ಇದೇನೋ ನಿಧಿ ಇರ್ಬೇಕು, ಗಡಿಗಿರ್ಬೇಕು, ಅದು ನಿಧಿ ಸಿಕ್ಕಿರ್ಬೇಕು ಅಂತ ಅನ್ಕೊಂಡು ಎಲ್ಲಾರು ಮುಂದೆ ಹೇಳ್ಬಿಟ್ರಿ. ಕೇಳ್ರಿ ಮತ್ತೆ ಅದೇನ್ ಸಿಕ್ಕಿದ್ದ ಅವ್ರನ್ನ ಅಂತನೇ ಕೇಳ್ರಲ್ ಮತ್ತೆ.
ಹೌದೇನ್ರಿ? ಏನ್ ತೆಗ್ ತೆಗದ್ರಿ ಏನ್ ತೆಗದ್ರಿ ಅದ್ರಾಗಿಂದ? ಅಯ್ಯೋ ನನ್ನ ಹಣೆ ಬಾರ ಸಾಹೇಬ್ರ, ಬೇಕ್ರೆ ನಮ್ಮ ಹೊಲಕ್ ಬರ್ರಿ ತೋರಿಸ್ತೀನಿ. ಆ ಅಂಟಿಗೆ ಒಂದ್ ದೊಡ್ಡದೊಂದು ಕಲ್ಲು ಹತ್ತಿ ಬಿಡ್ತ್ರಿ ಅವ್ನು ಅವನ ಆ ರಂಟಿ ಮುಂದಿಂದು ಇದನ್ನ ಕಬ್ಬಣದಿಂದ ಮುರಿದು ಹೋತ್ ನೋಡ್ರಿ. ಹಂಗಾಗಿ ಅರ್ಧಕ್ಕೆ ಬಿಟ್ಟು ಬಂದ್ರಿ, ಇನ್ನ ಹೊಡ್ಯಾಕ ಹೋಗಕ್ ಆಗಲ್ತ್ರಿ. ಅದ ಇದನ್ನ ಕುಲ್ಮಿಗೆ ಹೋಗಿ ಹಣಸ್ಬೇಕು, ಅದಕ್ಕೆ ಸುಮ್ಮನಾಗಿನ್ರಿ. ಆ ಕಲ್ಲು ಇನ್ನ ಉದಕ್ಕೆ ಆಗಂಗಿಲ್ರಿ, ಒಳ ಬಳ ಹತ್ತಿ ಮತ್ತೆ ಇದಾಗತ್ತಂತೆ. ಅದನ್ನ ಒಂಚೂರು ಸಲಿಕಿ ಗುದ್ಲಿ ತಗೊಂಡು ತೆಗೆದು ಹೊರಗೆ ಹೋಗೋದ್ಬಿಟ್ರೆ ಕಿರಿಕಿರಿಲ್ಲ ಅಂತೇಳಿ ಓಟ್ ಭಾಳ ತಾತ್ರಿ ತೆಗಿಯಾಕ ತೆಗೆದ್ರೆ ಒಂದು ದೊಡ್ಡದ ಕಲ್ಲ ಸಿಕ್ತ್ರಿ. ಅದನ್ನ ತೆಗೆದು ಅಲ್ಲಿ ಬದುಕು ಹಾಕಿನ್ ಬರ್ರಿ, ನೀವ ನೋಡಿ ಬರ್ರಿ ಬೇಕಿದ್ರೆ. ಆ ಬದುಕುನು ಇಲ್ಲ ಇನ್ನ ಅದನ್ನ ಎತ್ತಕ ಆಗಲಿರಿ, ಅದನ್ನ ಅಲ್ಲೇ ಎತ್ ಬರ್ರಿ. ಗುಣಿನೂ ಹಂಗೈತಿ, ಆ ಕಲ್ನ ಹಂಗೈತಿ, ಬರ್ರಿ ತೋರಿಸ್ತೀನಿ ಬರ್ರಿ ಸಾಹೇಬ್ರ. ಅದು ಓದೇವ್ರಿ ಜಿಯಕ್ಕರ ಅಲ್ಲ ವಿಜಯಕರ, ಈಗ ಹಿಂಗ ನೋಡ್ಲಾರ ತಿಳ್ಕೊಳ್ಳಾರ್ದ ಈ ನಮ್ನೆ ಸುಳ್ಳು ಹೇಳದಾರಿ.
ಏ ಸೀನಪ್ಪಣ ಹೌದಾ ಕಲ್ಲನ? ಅಯ್ಯ ದೇವ್ರೇ, ನನಗೇನ್ ಗೊತ್ತಪ್ಪ, ನಾನು ಹಂಗ ಅನ್ಕೊಂಡ್ಬಿಟ್ಟೆ.
ಏನ್ರಿ ನೀವು ಸುಳ್ಳ ಸುಳ್ಳ ಹೇಳಿ ಯಾರ ಮನೆ ಮುಚ್ಬೇಕಂತ ಮಾಡಿರಿ ನೋಡ್ರಿ. ಅಲ್ಲಿಂದ ಅವ್ರಿಂದ ಕಣ್ಣೀರ್ ಸುರಿಸ್ಕೊಂತ ಆ ಯಾವಕ್ಕೆ ಕೊಟ್ಟಾಗ ಅದಿ ನೀ ಓದಕ್ಕಿ ಎದಿ ಮೇಲೆ ಸುರ್ವಿನಿ, ಆಕಿ ಹೆಣಕ್ ಸುರ್ವಿನಿ ಅಂತೇಳಿ ನೋಡ್ರಿ. ನನಗ ಹೊಡೆದಾಗ ಗೊತ್ತನ್ರಿ, ಯಾವತ್ತು ಹೊಡ್ಲಾರ್ದಕ್ ನಾನು ಹೇಳ್ತಿ ನನಗೆ ಹೊಡೆದ ಆ ಇಬ್ರು ಹೊಡೆದಾಟ ಬಡದಾಟ ಗೊತ್ತನ್ರಿ. ಏನ್ರಿ ಮನಿನ ಮುಚ್ತಿದ್ರಲ್ರಿ ನಂದು ಸುಳ್ಳ ಇದು ಗೊತ್ತಾಗ್ಲಿಲ್ಲ ಅಂದಿದ್ರೆ. ಅಯ್ಯೋ ದೇವ್ರಿ, ಅಲ್ರಿ ಯಾಕಂದ್ರೆ ಕೇಳ ಕೇಳ್ಬೇಕ ಬೇಡ. ನನ್ನ ಬಂದು ಏನಪ್ಪ ಎಣ್ಣ ಹಿಂಗೆ ತೆಗ್ದು ಹೇಳ್ತಿದ್ದಿ ಏನ್ ಸಿಕ್ತು ಅಂತಂದು ಅವಾಗ ನಾ ಹೇಳ್ತಿದ್ರೆ ಇಲ್ಲ ಕರ ಹಿಂಗಿತ್ತಂತ. ಸುಮ್ ಸುಮ್ಕ ಊರ್ ಮಂದಿ ಮುಂದೆ ಎಲ್ಲ ಸುಳ್ಳು ಯಾಕೆ ಹಬ್ಬಿಸ್ತೀರಿ, ಬರೀ ಬಾಯ್ ಬಿಟ್ರೆ ನೋಡಿ ಸುಳ್ಳು ಅಂತ ಮಾತಾಡಿದ್ರ ಅಂತ ಕೇಳಿದ್ದೆ. ಇವತ್ತು ಕರೆ ಅಂದ್ರೆ ಆತ್ಬಿಟ್ರಿ ಅದು.
ಬೆಂಡ್ಲಿ ಊರ್ ಬೆಂಡ್ಲಿ ಲೇ, ಬೆಂಕಿ ಹಚ್ಚದ ಹಚ್ಚಿ ಎಷ್ಟು ಮಳ್ಳಿಗತ್ತೆ ನಿಂತಿದ್ದಲ್ಲ, ಈಗೂ ಎಷ್ಟು ಮಳ್ಳಿಗತ್ತೆ ನಿಂತೋಡು, ಎಷ್ಟು ಹೊಡಾಟ, ಎಷ್ಟು ನೆಮ್ಮದಿ ಇಲ್ಲ ನಂಗ ಗಂಡ ಹೆಂಡತಿ. ಹಾ ಅವನಲ್ಲ, ನಾನಂತೂ ಬಿಟ್ಟೋಗ್ಬೇಕಂತ ಮಾಡಿದ್ನಿ ಬಿಡು, ಯಾಕೆ ಕೊಟ್ಟಾಗ ನಾನು ಅಕ್ಕಿ ಕೊಟ್ಟಾಗಿರ್ಲ ಅಂತೇಳಿ. ಯಾ ನಮ್ನಿ ಜಗಳ ಹಚ್ಚಿದ್ಲೆ ನಮಗ. ಇವ ದೇವ್ರ ಹಿಂಗ ಸುಳ್ಳು ಹೇಳೋದು, ನಿನ್ನ ನಿನ್ನ ಏನ್ ತಗೊಂಡ್ ಹೊಡಿಲೆ ನಿನ್ನ? ಚಿನ್ನವಕ್ಕ, ನನಗೇನ್ ಗೊತ್ತಾ, ನಾನು ಕಲ್ ನೋಡಿದ್ನಲ್ಲ, ಕರ್ರ ಕಾಣ್ತಾವ ಗಡಿಗೆನ ಮಾಡ್ಬಿಟ್ಟಿದ್ದೇನೆ. ಗಡಿಗೆ ಏನ್ ಸಿಗುತ್ತೆ ಹಿಂದಿನ ಕಾಲದಾಗ, ಬಂಗಾರ ಇಟ್ಟಿರ್ತಾರಂತ ಗೊತ್ತು, ಅದಕ್ಕೆ ಬಂಗಾರ ಸಿಕ್ಕೈತ್ ಬಿಡು ಅಂತ ತಿಳ್ಕೊಂಡು ಹೇಳಿಬಿಟ್ಟೆ. ಅದು ಹಿಂಗಂತ ಗೊತ್ತಾಗಲಿಲ್ಲ. ಅಯ್ಯೋ ತಪ್ಪಾತ್ ಬಿಡ, ಯಾಕೆ ಸಿಟ್ ಮಾಡ್ಕೊಂತಿದಿ, ಹೋಲ್ ಬಿಡು. ಇಷ್ಟು ಜನರು ಎಲ್ಲಾ ಕಡೆ ನೋಡು ನಿನ್ನ ಹೆಸರು ಚೆನ್ನವ ಚೆನ್ನವ ಚೆನ್ನವ, ಸಿಗ್ಲಿಕ್ಕೆ ಏನಾಯ್ತು ಗಂಡ ಹೆಂಡತಿ ಹೆಸರು ಈ ಇದ್ರಾಗರ ನಿಮ್ ಪಬ್ಲಿಕ್ ಆತಲ್ಲ ಬಿಡು.
ಅಲ್ರಿ, ನೀವೇನ ಹಿಂಗ ಮಾಡೋದಿರ್ಲಿ, ನಮ್ದು ಒಂದು ನಮ್ಗಾಗಿ ಒಂದು ಟೈಮು ಎಷ್ಟು ನಮ್ಗೆ ಒಂದೊಂದು ನಿಮಿಷ ಒಂದೊಂದು ತಾಸಿಗೂ ನಮ್ಗೆ ಅಷ್ಟು ಬೆಲೆ ಐತಿ. ಹಾ, ಅದನ್ನ ಹಾಳು ಮಾಡ್ಬಿಟ್ರಲ್ರಿ. ಬೇರೆ ಕಡೆ ನಮ್ಗೆ ನೂರೆಂಟು ಕೆಲಸ ಇರ್ತಾವ, ನಮಗೇನು ಖಾಲಿ ಇರ್ತೀವಿ ಅಂತ ತಿಳ್- ತಿಳ್ಕೊಂಡಿರ್ತಾರೆ. ನೀವೇನಾರ ಕೆರ್ಕೊಳಕ್ ಪುರ್ಸತ್ ಇರಂಗಿಲ್ಲ, ಮನೆ ಹೆಂಡ್ರ ಮಕ್ಳು ನೋಡಕ್ ಪುರ್ಸತ್ ಇರಂಗಿಲ್ಲ ಗೊತ್ತಾ? ಅಂತದ್ ಬಂದು ಇಲ್ಲಿ ಸುಮ್ಮನೆ ಬಂದು ಖಾಲಿ ಇದು ಮಾಡ್ದಂಗೆ ಆತಲ್ಲ ನೋಡ್ರಿ. ಇನ್ನೊಂದ್ಸಲ ಇದೇನಾರ ಮತ್ತೆ ಹಿಂಗ ರಿಪೀಟ್ ಆತಂದ್ರ ಮತ್ತೆ ನಾವು ಕರೆ ಒಂದ್ರ ಎಲ್ಲಾರನ್ನೂ ಬಿಡ್ತೀವಿ, ನಿಮ್ಮನ್ನ ಹಿಡ್ಕೊಂಡು ಹೋಗ್ಬೇಕಾಗತ್ತೆ ನೋಡ್ರಿ.
ಇಲ್ಲ ಇಲ್ರಿಪ್ಪ ಸಾಹೇಬ್ರ, ಅದೇನ ತಪ್ಪು ಕಲ್ಪನೆ ಆತ್ರಿ. ಇಲ್ಲ ಅಂದಿದ್ರ ನಾನು ನಾ ಹಂಗಲ್ರಿ, ನಾನೇನೋ ಬೇಕು ಅಂತ ಮಾಡಿದ್ದಿಲ್ರಿ, ಅದು ಹಾಗೆ ಹಂಗ ಆಗಿ ಹೋತ್ರಿ ಅಷ್ಟೇ.
ಸರಿ ಸರಿ, ಹ್ಮ್ ಸರಿ ತಗೋರಿ, ನಾ ಬರ್ತೀನಿ.
ವಾಪಸ್ ಈ ಊರಿಗೆ ಬರ್ಬೇಡ್ರಿ ಸಾಹೇಬ್ರ. ಬೆಂಡಿ ಕಸ್ಬರಿನ ತಗೋತೀನಿ ನೋಡು. ಎಷ್ಟೆಲ್ಲ ರಂಪ ರಮಾಯಣ ಮಾಡಿ ಊರಾಗ ಎಲ್ಲರ ಮುಂದೆ ಮರ್ಯಾದೆ ಹೋಗಂಗತ್ ಗೊತ್ತಾನೆ. ಇಬ್ರು ಹೊಡೆದಾಟ ಅಂಗಳದಾಗ ಒಬ್ರಿಗೊಬ್ರು ಹೊಡೆದಾಡ್ಕೊಂತ ಮರ್ಯಾದನ ಕಳ್ದೈತಿ.
ಬಾ ನೀ ಬಾ, ಮೊದ್ಲು ಮನಿ ಬಾ. ನಿನ್ನ ನಿನ್ನ ಏನ್ ಮಾಡ್ಬೇಕು ಮಾಡ್ತೀನಿ ಬಾ. ಮೂರನೇದಾರ ಮಾತು ಕೇಳಿ ಏನು ಸತ್ಯ ಏನಂತ ಅನ್ಲಾರ್ದಂಗ ನನ್ನ ಮ್ಯಾಗ ನಂಬಿಕೆ ಇಲ್ದಂಗ ನನಗ ನಮ್ನಿ ಹೊಡೆದಲ್ಲ ನೀನು, ನನಗ ನಮ್ನಿ ಬೇಗ ಬೈದಲ್ಲ ನೀನು. ಯಾವಕ್ಕಿದ ತೋರ್ಸ್ ಬಾ, ಇನ್ಮ್ಯಾಗಿಲ್ಲ ಯಾವಕ್ಕಿದಾಳ ಅಂದಿಲ್ಲ ಅಲ್ಲೇ ಹೋಗ್ತೀನಿ ಬಾ.
ಅಯ್ಯೋ ರೀ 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 ತಪ್ಪಾತ್ರಿ ತಪ್ಪಾತ್ರಿ, ನಾನು ಈ ಬೆಂಡ್ಲಿ ಎದಕ್ಕಂದೇನ್ರಿ, ನಾ ಅನ್ಬೇಕಂತ ಅಂದಿಲ್ರಿ, ಬಂತೇಳ್ರಿ.